ನಮಸ್ತೆ, ಹಲ್ಮಿಡಿ ಸಂದೇಶಕ್ಕೆ ಸ್ವಾಗತ. ಬೇಲೂರಿನ K S R T C depot ಇಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ನಿರ್ವಾಹಕ ಒಬ್ಬ ವಿಷ ಕುಡಿದ ಘಟನೆ ಇತ್ತೀಚೆಗೆ ನಡೆದಿದೆ. ಡಿಪೋ ಮ್ಯಾನೇಜರ್ ಆದ ಶಾಜಿಯಾ ಬಾನು ಇವರ ವಿರುದ್ಧ ಹಲವಾರು ದೂರುಗಳು ಕೇಳಿಬಂದಿವೆ. ಇಲ್ಲಿನ ಸಿಬ್ಬಂದಿಗಳು ಮತ್ತು ಕೆ ಎಸ್ ಆರ್ ಟಿ ಸಿಯ ನೌಕರರು ಕೂಡ ಮುಷ್ಕರಕ್ಕೆ ಮುಂದಾದರು. ಸ್ಥಳದಲ್ಲೇ, ಡಿಪೋ ವಿಶ್ರಾಂತಿ ಗೃಹದಲ್ಲೇ ವಿಷ ಸೇವಿಸಿರುವ ಘಟನೆ ಅಮಾನವೀಯವಾಗಿದೆ. ಈತ ಯಾಕೆ ಈ ಕೃತ್ಯ ಎಸಗಬೇಕಿತ್ತು ಎಂದರೆ, ಇಲ್ಲಿನ ನೌಕರರ ಮೇಲೆ ಇವರಿಗೆ ಮೇಲಧಿಕಾರಿಯಾಗಿ ಕಾಳಜಿ ಇಲ್ಲ, ಇವರ ಬಗ್ಗೆ ಜವಾಬ್ದಾರಿ ಇಲ್ಲ ಎಂಬ ಗುರುತರದ ಆರೋಪಗಳು ಸಾಕಷ್ಟು ಕೇಳಿಬರುತ್ತಿವೆ. ಹಾಗಾಗಿ ಶಾಸಕರ ಮುಂದೆ ದೂರನ್ನು ಸಲ್ಲಿಸಿದರು ಹಾಗೂ ಶಾಸಕರು ಕೂಡ ಇವರಿಗೆ ತಿಳುವಳಿಕೆ ಹೇಳಿದ ಸಮಯ ಕೂಡ ಇದ್ದವು. ಈ ಹಿಂದೆ ಕೂಡ ಡಿಪೋ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸಿದ್ದ ಬೈರೇಗೌಡರು ಕ- ಸಹ ಕಾರ್ಯನಿರ್ವಹಿಸಿದ್ದರು. ಇಂಥ ಘಟನೆ ಕಂಡು ಬಂದಿರಲಿಲ್ಲ. ಈ ಶಾಜಿಯಾ ಬಾನು ಇತ್ತೀಚೆಗೆ ಹೊಸದಾಗಿ ಬಂದಿದ್ದಾರೆ. ಇವರು ಬಂದ ತಕ್ಷಣ ತಮ್ಮ ನೌಕರರ ಬಗ್ಗೆ, ಸಿಬ್ಬಂದಿಗಳ ಮೇಲೆ ಇವರಿಗೆ ಕಾಳಜಿ ಇಲ್ಲ ಎಂಬ ದೂರುಗಳು ಕೂಡ ಹೆಚ್ಚಾಗಿ ಕೇಳಿ ಬರ್ತಿವೆ. ಹಾಗಾಗಿ ವಿಷ ಸೇವಿಸಿರುವುದು ಆತನ ಕುಟುಂಬಕ್ಕೆ ಕಷ್ಟಕರವಾಗಿದೆ. ಹೀಗೆ ನೌಕರರು ಮತ್ತು ಸಿಬ್ಬಂದಿಗಳು ವಿಶ್ವಾಸದಿಂದ ವರ್ತಿಸಬೇಕು. ಹಾಗಾದರೂ ಕೂಡ ಒಮ್ಮೊಮ್ಮೆ ಈ ಕೆ ಎಸ್ ಆರ್ ಟಿ ಸಿಯಲ್ಲಿ ಇಂಥ ಘಟನೆಗಳು ನಡೆದೇ ಬಿಡುತ್ತವೆ. ಹಳೆ ಬಸ್ ಕೊಡುತ್ತಾರೆ, ಎಲ್ಲೋ ಇಲ್ಲದ ರೂಟಿಗೆ ಕಳಿಸ್ತಾರೆ. ಇಂಥ ದೂರುಗಳು ಡಿಪೋ ಮ್ಯಾನೇಜರ್ ವಿರುದ್ಧ ಚಾಲಕರು ಮತ್ತು ನಿರ್ವಾಹಕರು ದೂರುತ್ತಲೇ ಇದ್ದಾರೆ. ಬೇಲೂರಿನಲ್ಲೂ ಕೂಡ ಸಕಲೇಶ್ಪುರ ಮತ್ತು ಬೇಲೂರು ಈ ವ್ಯಾಪ್ತಿಯು ಚಿಕ್ಕಮಗಳೂರಿಗೆ ಸೇರಿರುವುದು, ಶಾಸಕರು ಅದನ್ನು ಸರಿ ಮಾಡುತ್ತೇವೆ ಎಂದು ಭರವಸೆ ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಸದನದಲ್ಲೇ ಕೂಡ ಚರ್ಚಿಸಿ ಈ ಒಂದು ಸಮಸ್ಯೆಗೆ ಪರಿಹಾರ ಹುಡುಕುವುದಾಗಿ ತಿಳಿಸಿದ್ದಾರೆ. ಇಂಥ ಘಟನೆ ನಡೆಯಬಾರದಿತ್ತು. ಹರೀಶು ಬದುಕಿ ಬರಲಿ, ಆತನು ಹುಷಾರಾಗಿರಲಿ ಎಂದು ಈ ಮೂಲಕ ನಮ್ಮಲ್ಲಿ ತಿಳಿಸುತ್ತಾ, ನೌಕರರಿಗೆ ಈ ರೀತಿ ಆಗಬಾರದು ಎಂಬ ವಿಚಾರವನ್ನು ತಿಳಿಸುತ್ತಾ ತಮ್ಮೆಲ್ಲರಿಗೂ ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ.